ಕರಾವಳಿ ಮುಗಿಸಿ, ಮಲೆನಾಡು ಮುಗಿಸಿ, ಬಯಲುಸೀಮೆ ಮುಗಿದೋಯ್ತು ಅಡಿಕೆದು.
ಹಾಂ ಹಾಂ ಹಾಂ
ಮುಂದೆ ಮತ್ತೆ ಅದು ಯಾವಾಗ ಧಡಮ್ ಅಂತ ಬಿಡೋಗದ ಮಾರ್ಕೆಟ್ ಗೊತ್ತಿಲ್ಲ.
ಅವಶ್ಯಕತೆನಿಲ್ಲ.
ಬೇಜಾರೆಂತದೆ, ಇವ್ ನಾಟಿ ಮಾಡ್ಕೊಂಡು ನೋಡಿ, ಮನೆ ಮನೆ ಬರ್ತಾರೆ ಜನ.
ಓಹೋ.
ಅದಕ್ಕೆ ಅಷ್ಟು ಡಿಮ್ಯಾಂಡ್ ಇದೆ ಅದಕ್ಕೆ. ನೀವು ಕೈಯಾಗ ಬಂಗಾರ ಇಟ್ಕೊಂಡಿರಿ, ಅದು ಯಾರು ಯಾರು ಕೇಳಿದಿಲ್ಲ ನಿಮ್ಗೆ?
ಹ್ಮ್. ಹ್ಮ್.
ಎಲ್ಲರೂ ಬಂದು ಹೋಗೋರು ಕೇಳ್ತಾರೆ.
ಹ್ಮ್.
ಹೆದ್ರೋರು ಯಾವತ್ತೂ ಏನು ಮಾಡುದಿಲ್ಲ.
ಹೋ ಹೋ.
ಧೈರ್ಯ ಮಾಡ್ಕೊಂಡು ನೀವು ಮಾಡಿ ನೋಡಿ. ಇದು ಒಂಥರ ಗಂಡು ಗಂಡು ಜಾತಿ ರಾಕ್ಷಸರಿ ಇದು.
ಹ್ಮ್.
ಬಾಳೆಗೆ ಹೆಂಗೆ ಸಸಿ ತೆಗಿತೇವೆ, ಬಾಳೆ ಸಸಿ ಗೆಡ್ಡೆ, ಆ ಥರ ಇದೊಂದು ಗೆಡ್ಡೆ ಸಮೇತ ಒಂದು ಒಂದೊಂದೇ ಇದು ಮದರ್.
ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್.
ಇದೊಂದು ರಾಕ್ಷಸ ರಾಕ್ಷಸ ಜಾತ್ರೆ ಇದು.
ಹ್ಮ್.
ನಾನು ಬಹಳ ಸೂಕ್ಷ್ಮ ಅಂತ ಮಾಡಿದ್ದೆ.
ಹ್ಮ್.
ಮತ್ತೆ ಎಲ್ಲ ಒಂದು ವಾತಾವರಣಕ್ಕೆ ಹೊಂದಿಕೊಂಡು ಹೋಗುವಂತ ಒಂದು ತಳಿ ಅದು.
ಹೌದಾ?
ಗ್ರೀನ್ ಗೋಲ್ಡ್, ಹಸಿರು ಬಂಗಾರ ಅನ್ನುವಂಥ ಒಂದು ಇದು ಕೊಟ್ಟಿದ್ದಾರೆ.
ಓಹೋ.
ಯಾಕೆ ಅದು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ರೇಟ್ ಇದೆ ಅದಕ್ಕೆ.
ಹ್ಮ್ ಹ್ಮ್.
ಇದು ಈಗ ಕೆಜಿಗೆ 1200ರಿಂದ 1400 ತನಕ ಉಂಟು.
ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ವಿಶೇಷವಾದಂಥ ಒಂದು ಕೃಷಿ ಬೆಳೆಯ ಬಗ್ಗೆ ಮಾಹಿತಿಯನ್ನು ತಂದಿದ್ದೇನೆ. ಈ ಒಂದು ವಿಶೇಷವಾದ ಕೃಷಿ ಬೆಳೆಗೆ ಹಸಿರು ಬಂಗಾರ ಅಂತಲೂ ಕೂಡ ಕರೀತಾರೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ನೋಡೋಣ ಈ ಒಂದು ವಿಶೇಷ ಬೆಳೆ ಯಾವುದು ಅಂತ ಹೇಳಿ ಇವಾಗ ನೋಡೋಣ. ನೋಡಿ ವೀಕ್ಷಕರೇ, ಇದೇ ನಮ್ಮ ವಿಶೇಷವಾದಂತಹ ಬೆಳೆ. ಇದು ತುಂಬ ಜನರಿಗೆ ಗೊತ್ತಿಲ್ಲ ಇರ್ಬೋದು. ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಜನರಿಗೆ ಗೊತ್ತಿಲ್ಲ ಇದು. ಇದು ಏಲಕ್ಕಿ ಬೆಳೆ. ಸರ್, ನಿಮಗೆ ಸ್ವಾಗತ ನಮ್ಮ ಚಾನೆಲ್ಗೆ. ಸರ್, ಈ ಒಂದು ದಾಲ್ಚಿನ್ನಿ ಕೃಷಿ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಕರ್ನಾಟಕದ ತುಂಬ ಜನರಿಗೆ ಇದರ ಬಗ್ಗೆ ಕೇವಲವಾದಂತಹ ಒಂದು ಮಾಹಿತಿ ಇದೆ. ಸೊ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು. ಇದಕ್ಕೆ ಏನು ವಿಶೇಷ ಇದೆ ನಮ್ಮ ಮಾರುಕಟ್ಟೆಯಲ್ಲಿ?
ಇದು ಆಕ್ಚುಲಿ ದಾಲ್ಚಿನ್ನಿ ಅಲ್ಲ ಇದು, ಇದು ಏಲಕ್ಕಿ. ಇದು ಏಲಕ್ಕಿ ಬಹಳ ಜನರಿಗೆ ಗೊತ್ತಿಲ್ಲ.
ಹ್ಮ್. ಓ ಸಾರಿ. ಹಾಂ ಹಾಂ ಹಾಂ.
ಏಲಕ್ಕಿ ಮರದ ಮೇಲೆ ಆಗ್ತದೆ, ಮೇಲಾಗ್ತದೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಕೆಲವೊಬ್ರು ಗಿಡನೇ ಗೊತ್ತಿರೋದಿಲ್ಲ. ಇದು ನೋಡಿ, ಇದು ಏಲಕ್ಕಿ ಗಿಡ ಇದು.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಏನು ವಿಶೇಷತೆ ಇದೆ ಸರ್ ಮಾರುಕಟ್ಟೆಯಲ್ಲಿ?
ನೋಡಿ, ಈ ಸೌತ್ ಇಂಡಿಯಾ ಏನಿದೆ ಅದು ಸ್ಪೈಸಸ್ಸಿಗೆ, ನಮ್ಮ ದೇಶ ಸ್ಪೈಸಸ್ಸಿಗೆ, ಸಾಂಬಾರ್ ಪದಾರ್ಥಕ್ಕೆ ತುಂಬ ಹೆಸರುವಾಸಿ ಇಡೀ ಜಗತ್ತಲ್ಲೇ.
ಹ್ಮ್. ಅಂದರೆ ಸಾಂಬಾರು ಪದಾರ್ಥಕ್ಕೆ. ಹ್ಮ್. ಹ್ಮ್.
ಜಗತ್ತಲ್ಲೇ ಹೆಸರುವಾಸಿಯ ಮಾಡಿದಂತಹ ನಮ್ಮ ದೇಶ ಅಂತ ಹೇಳಿದ್ರೆ ನಮ್ಮ ಭಾರತ.
ಹ್ಮ್.
ಅದರಲ್ಲೂ ನಮ್ಮ ಈ ದಕ್ಷಿಣ ಭಾರತ, ಇಲ್ಲಿ ನಮ್ಮ ಕರ್ನಾಟಕ, ಕೇರಳ, ತಮಿಳ್ನಾಡು, ಇದ್ರಲ್ಲೆಲ್ಲ ಸ್ಪೈಸಸ್ಸಿಗೆ ತುಂಬ ಡಿಮ್ಯಾಂಡ್.
ಹ್ಮ್. ಹ್ಮ್ ಹ್ಮ್.
ಇಲ್ಲಿ ಬೆಳೆಯುವಂಥ ಸ್ಪೈಸಸ್ಸಿಗೆ ಒಂದು ಸಪ್ರೇಟ್ ಆದಂಥ ಒಂದು ಬೇರೆಯೇ ಒಂದು ವ್ಯಾಲ್ಯೂ ಇದೆ.
ಹ್ಮ್ ಹ್ಮ್ ಹ್ಮ್.
ಯಾಕಂತ ನೀವು ಕೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಈ ವಾತಾವರಣ ಏನಿದೆ ಇದು ಯಾವುದೇ ಒಂದು ಬೇರೆ ಗೊಬ್ಬರ ಅಥವಾ ಬೇರೆ ಇದರ ಒಂದು ವಿಶೇಷತೆ ಬೇಕಾಗಿಲ್ಲ ಇದಕ್ಕೆ. ಇದು ಇಲ್ಲಿ ಸಾಂಬಾರ ಪದಾರ್ಥನೇ ಬೆಳೆಯುವಂಥ ಒಂದೇ ಜಾಗ ಇದು. ಹಾಗಾಗಿ ಇಲ್ಲಿ ನ್ಯಾಚುರಲ್ ಆಗಿ ಬೆಳೆಯೋದ್ರಿಂದ ಆರ್ಗ್ಯಾನಿಕ್ ಅನ್ನುವಂಥ ಈಗ ಮಾರ್ಕೆಟ್ ಬಹಳ ನಡೆದಿದೆ.
ಮೊದಲು ಹಳೆ ಕಾಲದಾಗ ಜನರು ಆರ್ಗ್ಯಾನಿಕ್ ತಿಂದು ಸತ್ತೋದ್ರು, ಆರ್ಗ್ಯಾನಿಕ್ ತಿಂತಾ ಇದ್ರು, ಆರ್ಗ್ಯಾನಿಕ್ ತಿಂದು ಆರ್ಗ್ಯಾನಿಕ್ ಬೆಳೆದು ಆರ್ಗ್ಯಾನಿಕ್ ಅಂತ ಗೊತ್ತಿಲ್ಲಾಗಿತ್ತು, ಹಂಗೆ ನ್ಯಾಚುರಲ್ ಬೆಳ್ಕೊಂಡು ತಿಂದ್ರು. ಈಗ ಎಲ್ಲ ಔಷಧಿ ಗೀಷಧಿ ಗೊಬ್ಬರ ಎಲ್ಲ ಬಳಸ್ಕೊಂಡು ಈಗ ನ್ಯಾಚುರಲ್ ಹುಡುಕ್ತಾ ಹೋಗ್ತಾರೆ ಜನ. ಹೌದಾ? ಆರ್ಗ್ಯಾನಿಕ್ ಅಂದ್ರೆ ಒಂದು ಬೇರೆ ಥರ ಒಂದು ಅದಕ್ಕೆ ಒಂದು ಬೇರೆ ಮಾರ್ಕೆಟ್. ಹಾಗಾಗಿ ನಮ್ಮ ಈ ಕರ್ನಾಟಕದಲ್ಲಿ ಬೆಳೆದಂತಹ, ನಮ್ಮ ಕೇರಳದಲ್ಲಿ ಬೆಳೆದಂತಹ ಒಂದು ಈ ಸ್ಪೈಸಸ್ಸಿಗೆ ಇಡೀ ಜಗತ್ತಲ್ಲೇ ಬಹಳ ಇದಿದೆ. ಗೊತ್ತಾಯ್ತಾ ನಾನು ಹೇಳಿದ್ದು? ಅದು ಇದು ನಮ್ಮ ಕರ್ನಾಟಕದಲ್ಲಿ ಈ ಯಾಲಕ್ಕಿ ಬಹಳ ಜನರಿಗೆ ಗೊತ್ತಿಲ್ಲ. ನಮ್ಮ ಕರ್ನಾಟಕದಲ್ಲಿ ಇದ್ದು ನಮಗೆ ದೇವರು ಇಷ್ಟೊಂದು ಒಂದು ವರ ಕೊಟ್ಟಿದ್ದಾನೆ ನಮ್ಮ ಜಾಗದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಈ ನಮ್ಮ ರೈತರಿಗೆ. ಆದ್ರೆ ನಮ್ಮ ಕೆಲವು ರೈತರಿಗೆ ಇದ್ರ ಬಗ್ಗೆ ಒಂದು ನಾಲೆಜೇ ಇಲ್ಲ. ಹಾಗಾಗಿ ಇದರಲ್ಲಿ ಸ್ವಲ್ಪ ಹಿಂದಿದ್ದಾರೆ ನಮ್ಮ ಜನ. ಯಾಲಕ್ಕಿ ಇದೊಂದು ರಾಕ್ಷಸ ರಾಕ್ಷಸ ಜಾತ್ರೆ ಇದು. ನಾನು ಬಹಳ ಸೂಕ್ಷ್ಮ ಅಂತ ಮಾಡಿದ್ದೆ. ಈ ಕಾಫಿ ಗೀಫಿ ಎಲ್ಲ ಬೆಳಿತಾರಲ್ಲ, ಆ ಕಾಫಿ ಹಣ್ಣು ಗಿಣ್ಣು ಅದು ಕೀಳುದು ಗೀಳುದು ಬಹಳ ಕಿಟಿ ಕಿಟಿ, ಮತ್ತೆ ಬಹಳ ಸೂಕ್ಷ್ಮ ಅದು. ಮತ್ತಷ್ಟು ರೇಟ್ ಇಲ್ಲ. ಇದಕ್ಕೆ ರೇಟ್ ಎಷ್ಟಿದೆ? ಸಿಕ್ಕಾಪಟ್ಟೆ ರೇಟ್ ಇದೆ ಇದಕ್ಕೆ. ಇದು ಈಗ ಕೆಜಿಗೆ 1200ರಿಂದ 1400 ತನಕ ಉಂಟು.
ಓಹೋ, ತುಂಬಾ ರೇಟ್ ಆಯ್ತು ಅಲ್ಲ?
ಇದು ಅದು ಹೋಲ್ಸೇಲ್ ಅಲ್ಲಿ ನಮ್ಮ ಹತ್ರ ಒಯ್ಲಿಕ್ಕೆ. ಇನ್ನು ಮಾರ್ಕೆಟ್ ಇನ್ನೂ ಜಾಸ್ತಿ ಇದೆ. ನಿಮ್ಗೆ ಗೊತ್ತಿರೋ ಪ್ರಕಾರ ನೀವು ಈಗ ಮಾರ್ಕೆಟ್ ಅಲ್ಲಿ ತಂದಿರ್ತೀರಾ ಯಾಲಕ್ಕಿ ಇಲ್ಲಿಕ್ಕೆಲ್ಲ ಎಷ್ಟು ರೇಟ್?
ಹೌದು, ಸಿಕ್ಕಾಪಟ್ಟೆ ರೇಟ್ ಇದೆ, ಸಿಕ್ಕಾಪಟ್ಟೆ ರೇಟ್
ದುಬಾರಿ ಇರ್ತದೆ. ಅದರಲ್ಲಿ ಈಗ ಇದರಲ್ಲಿ ಬಹಳ ವೆರೈಟೀಸ್ಗಳಿವೆ. ಈಗ ನಮ್ಮ ಕೃಷಿಕರು ಇದನ್ನ ಬೆಳಿಬೇಕು ಅಂತ ಹೇಳಿದ್ರೆ ಇದರಲ್ಲಿ ಬಹಳಷ್ಟು ವೆರೈಟೀಸ್ ಇದೆ. ಈ ನಮ್ಮ ಈಗ ನಮ್ಮ ಮಲೆನಾಡು ಬದಿ ಬಹಳಷ್ಟು ವೆರೈಟೀಸ್ ಅನ್ನ ಮುಂಚಿಂದಾನೆ ಬೆಳೀತಾ ಬಂದಿದ್ದಾರೆ. ನಮ್ಮ ಕೇರಳದಲ್ಲಿ ಒಂದು ಹೊಸ ತಳಿನ ತೆಗೆದಿದ್ದಾರೆ, ನಲ್ಯಾಣಿ ಅಂತ ಹೇಳುವುದು. ಅದಕ್ಕೆ ಒಂದು ಇಂಗ್ಲಿಷಲ್ಲಿ ಅದಕ್ಕೊಂದು ಬಿರುದನ್ನ ಕೊಟ್ಟಿದ್ದಾರೆ, ಗ್ರೀನ್ ಗೋಲ್ಡ್ ಅಂತ ಹೇಳಿ. ಗ್ರೀನ್ ಗೋಲ್ಡ್, ಹಸಿರು ಬಂಗಾರ ಅನ್ನುವಂಥ ಒಂದು ಇದು ಕೊಟ್ಟಿದ್ದಾರೆ. ಯಾಕೆ ಅದು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಅದಕ್ಕೆ ಯಾವುದೇ ಥರದ ಒಂದು ರೋಗ ಇಲ್ಲ, ಮತ್ತೆ ಇಳುವರಿ ಡಬಲ್ ಡಬಲ್ ಇಳುವರಿ, ಮತ್ತೆ ಎಲ್ಲ ಒಂದು ವಾತಾವರಣಕ್ಕೆ ಹೊಂದಿಕೊಂಡು ಹೋಗುವಂತ ಒಂದು ತಳಿ ಅದು.
ಹೌದಾ?
ಹೌದು. ಇಲ್ಲಿ ಈಗ ಇದು ನಮ್ಮ ಮಲೆನಾಡ್ಕಿಂತ ಹೆಚ್ಚು ಬಯಲುಸೀಮೆಯಲ್ಲಿ ಬೆಳೀತಿದ್ದಾರೆ.
ಓಹೋ ಹೋ ಹೋ.
ಅಲ್ಲಿನ ರೈತರು ಸ್ವಲ್ಪ ಒಂದು ಕೃಷಿಯಲ್ಲಿ ಒಂದು ಆಸಕ್ತಿ ಬಹಳ ಅವರಿಗೆ. ಹೊಸದೇನಾದ್ರು ಮಾಡಬೇಕು, ಏನಾದ್ರು ಮಾಡ್ಬೇಕು ಅಂತ ಒಂದು ರೈತರು ನಮ್ಮ ಕರ್ನಾಟಕದಲ್ಲಿ ಬಹಳ ಜನ ಇದ್ದಾರೆ. ಅವರಿಗೆ ಈ ಮೊದಲು ಮುಂಚೆಲ್ಲ ಯೂಟ್ಯೂಬ್ ಎಲ್ಲ ಇರಲಿಲ್ಲ, ಅವಾಗ ಎಷ್ಟು ನಾಲೆಜ್ ಸಿಗಲಾಗಿತ್ತು. ಈಗ ಈಗ ಮುಂಚಿನ ಜನ ಅದು ವಿಡಿಯೋ, ಟಿವಿ, ಸೀರಿಯಲ್ ಎಲ್ಲ ಮಾಡ್ತಿದ್ರು. ಈಗ ಹಂಗಲ್ಲ, ಯೂಟ್ಯೂಬಲ್ಲಿ ಏನ್ ಬೆಳೆದ್ರೆ ಏನ್ ದುಡ್ಡು ಬರ್ತದೆ ನಮ್ಗೆ ಅದು ನೋಡ್ತಾರೆ ಜನ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಈ ನಾನೇನ್ ಹೇಳ್ತೇನೆ, ಈ ನಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂತ ಒಂದು ತಳಿಯನ್ನ ನಾವು ನಾಟಿ ಮಾಡ್ಕೊಂಡ್ರೆ ನಾವು ಬಯಲುಸೀಮೆ ಅಥವಾ ನಮ್ಮ ಒಂದು ಉತ್ತರ ಭಾರತದಲ್ಲೂ ಕೂಡ ನಾವು ಇದು ಬೆಳೆಸ್ಕೊಂಡು ನಾವು ಸಾಂಬಾರ್ ಪದಾರ್ಥ ಬೆಳ್ಕೊಂಡು ದುಡ್ಡನ್ನ ಗಳಿಸ್ಕೋಬಹುದು.
ಹೌದಾ? ಹಾಗಾದ್ರೆ ನಮ್ಮ ಮಲೆನಾಡಲ್ಲಂತೂ ತುಂಬಾ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ ಇದನ್ನ.
ಹೌದು.
ನಮ್ಮ ಬಯಲುಸೀಮೆ ಭಾಗದಲ್ಲೂ ಕೂಡ ತುಂಬಾ ಚೆನ್ನಾಗಿ ಬೆಳ್ಕೊಳ್ಬಹುದು ನಾವು ಅದಲ್ಲ?
ಬಹಳ ಜನ ಬೆಳೀತಿದ್ದಾರೆ.
ತುಂಬಾ ಜನ ಬೆಳೆದು ತೋರಿಸಿದ್ದಾರೆ. ನೀವು ಯೂಟ್ಯೂಬ್ ಅಲ್ಲಿ ನೋಡಿ, ಬೆಳೆದು ತೋರಿಸಿದ್ದಾರೆ ರೈತರು, ನಮ್ಮ ರೈತರು.
ಹೌದಾ? ಹಾಗಾದ್ರೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂತಹ ಒಂದು ತಳಿಯನ್ನು ನಾವು ಆಲ್ ಓವರ್ ಕರ್ನಾಟಕದಲ್ಲಿ ಕಣ್ಣು ಮುಚ್ಚಿ ಬೆಳೆಯಬಹುದು.
ಕಣ್ಮುಚ್ಚಿ ಬೆಳಿಬೋದು, ಕಣ್ಮುಚ್ಚಿ.
ಕಣ್ಣು ಮುಚ್ಚಿ ಬೆಳಿಬೋದಾ?
ಇದು ಒಂದು ರಾಕ್ಷಸ ಜಾತಿ ರೀ, ಬಾಳೆ ಬಾಳೆ ಇದ್ದಂಗೆ. ಈಗ ಬಾಳೆ ಒಂದು ನೀರಿದ್ರೆ ಹೆಂಗೆ ನೀರಿದ್ದರೂ ಚೆನ್ನಾಗಿ ಬೆಳ್ಕೋಬಹುದು. ಇದಕ್ಕೆ ಅಂತ ಈ ಬೆಳೆಯಕ್ಕೆ ಇದಕ್ಕೆ ಒಂದು 50% ನೆರಳಿರ್ಬೇಕು, 50% ಬಿಸಿಲಿರ್ಬೇಕು ಅಷ್ಟೇ. ಇದರ ಒಂದು ಇನ್ನೊಂದು ಏನಂದ್ರೆ ನೀರು ಒಂದು ತೇವಾಂಶ ಇರ್ಬೇಕು ನೆಲದಾಗ,
ಹ್ಮ್ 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 ಓಹೋ
ತೇವಾಂಶ ಇರಬೇಕು, ಜೌಳಾಗಬಾರ್ದು.
ಹ್ಮ್ ಹ್ಮ್
ಇಷ್ಟನ್ನ ನೀವು ಇಷ್ಟನ್ನ ಮೇಂಟೈನ್ ಮಾಡ್ಕೊಂಡ್ರೆ ಇದು ರಾಕ್ಷಸ.
ಅಷ್ಟನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಹಾಂ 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 ಹೌದಾ ಸರ್? ಹಾಗಾದ್ರೆ ಇದು ಸಸಿಗಳು ಯಾವ ರೇಟಲ್ಲಿ ಸಿಗುತ್ತೆ? ಸಸಿಗಳಂತ ಟಿಶ್ಯೂ ಸಸಿಗಳು ಸಿಗುತ್ತೋ, ಗೆಡ್ಡೆ ಸಿಗುತ್ತೋ, ರೇಟ್ ಏನು, ಎಲ್ಲಿ ಸಿಗುತ್ತೆ ಗಿಡಗಳು ಅಂತ ಹೇಳೋದಾದ್ರೆ?
ಇದರ ಸಸಿ ಬೇಕಂದ್ರೆ ನಿಮಗೆ ಹಾರ್ಟಿಕಲ್ಚರ್ ಆಫೀಸ್, ಹಾರ್ಟಿಕಲ್ಚರ್ ಆಫೀಸಲ್ಲಿ ಇದರ ಸಸಿ ಬೇಕಾದ್ರೆ ನಿಮ್ಗೆ ಸಿಗ್ತದೆ.
ಹ್ಮ್ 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 ಹ್ಮ್
ಬೀಜ ಹಾಕಿ ಎಬ್ಸಿದ್ದು. ಇದರಲ್ಲಿ ಎರಡು ಥರ ಸಸಿ ಸಿಗುತ್ತೆ ನಮಗೆ.
ಹ್ಮ್
ಒಂದು ಬೀಜ ಹಾಕಿ ಎಬ್ಸಿದ್ದು ಸಸಿ, ಅಥವಾ ನಾವು ಬೀಜನ ನಾವೇ ತಗೊಂಡ್ಬಿಟ್ಟು ಸಸಿನ ಮಾಡ್ಕೋಬೋದು.
ಹ್ಮ್
ಅದು ಸ್ವಲ್ಪ ಅದು ಹೇಗೆ ಮಾಡಬೇಕು ನಿಮ್ಗೆ ಹೇಳ್ತೇನೆ ನಾನು.
ಹ್ಮ್
ಆದರೆ ಇದರಲ್ಲಿ ನಿಮಗೆ ಪಟ್ಟಂತ ರಿಸಲ್ಟ್ ಬೇಕಪ್ಪ.
ಹ್ಮ್
ಈಗ ಒಂದು ನಾಟಿ ಮಾಡಿದ್ದು ಒಂದು 18 ತಿಂಗಳಲ್ಲಿ ನಿಮಗೆ ಕೈಗೆ ಏಲಕ್ಕಿ ಬರ್ತದೆ.
ಓಹೋ ಹೌದಾ?
ಅಂತ ಆ ಪದ್ಧತಿಯಲ್ಲಿ ಮಾಡ್ಬೇಕಂತ ಹೇಳಿದ್ರೆ ನೋಡಿ, ಈ ತರ ಇದಕ್ಕೆ ಏನು ಕಾಂಡ ಬಂದಿದೆ ಇಲ್ಲಿ, ಇದು ಒಂದೊಂದೇ ಕಾಂಡನ ಈ ಬಾಳೆಗೆ ಹೆಂಗೆ ಸಸಿ ತೆಗಿತೇವೆ, ಬಾಳೆ ಸಸಿ ಗೆಡ್ಡೆ, ಆ ತರ ಇದೊಂದು ಗೆಡ್ಡೆ ಸಮೇತ ಒಂದು ಒಂದೊಂದೇ ಇದು ಮದರ್ ಇದೆ ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ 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 ಹ್ಮ್
ಇದನ್ನ ಒಂದೊಂದು ತೆಗೆದು ಬಿಟ್ರೆ ಅವ್ರು ನಮ್ಗೆ ಇದನ್ನ ಕೊಟ್ಟೆ.
ಹ್ಮ್
ನಾನು ಇಲ್ಲಿ ಹೋಗಿದ್ದೆ, ಬಿಸಿಲು ಕೊಬ್ಬದಿಗೆ ಒಬ್ರು ಮಾಡಿದ್ರು ಇದು ನೆಲ್ಲಣಿ ಗ್ರೀನ್ ಗೋಲ್ಡನ್ನ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್
ಅದು ಸುಮಾರು 15ರಿಂದ ಒಂದು 18 ಫೀಟ್ ಅಷ್ಟು ಎತ್ತರ ಇದೆ.
ಓಹೋ ಹೋ ಹೋ ಹ್ಮ್
ಒಂಥರ ಕಾಡು, ತುಂಬಾ ಚೆನ್ನಾಗಿ. ನಾವು ಬೇರೆ ಪ್ರಪಂಚಕ್ಕೆ ಹೋಗ್ಬಿಟ್ಟೆ ಅನ್ಬೇಕು, ಆ ತರ ಮಾಡಿದ್ದಾರೆ ಅವರು. ಅವ್ರು ನಂಗೆ 4 ಸಸಿ ಕೊಟ್ಟಿದ್ರು. ಅವ್ರು ಹಂಗೆ ಅವ್ರದ್ದೇ ಗಿಡದನ್ನು ಕಿತ್ಬಿಟ್ಟು ಕೊಟ್ಟಿದ್ರು.
ಹ್ಮ್
ನಾನು ಹಿಂಗೆ ನಾಲ್ಕು ಹಚ್ಚಿದೆ ನಾನು.
ಹ್ಮ್
ನೋಡಿ, ಇದು ಒಂದು 3 ತಿಂಗಳಾಗಿದೆ ಅಷ್ಟೇ.
ಹ್ಮ್ ಹ್ಮ್ ಓಹೋ ಹೋ 3 ತಿಂಗಳು.
ಇದು ಕೊಟ್ಟಿದ್ರು ಅವರು.
ಎಷ್ಟೆಷ್ಟು ಎಷ್ಟು ಇದರಲ್ಲಿ ಎಷ್ಟು ನೆಟ್ಟಿದ್ರಿ ನೀವು?
ಇದು ಒಂದೇಯಾ, ಇದು ಒಂದೇ ಕಂಡನ ಇದು ಕೊಟ್ಟಿದ್ರು ಅವ್ರು.
ಒಂದೇ ಕಾಂಡ ನೆಟ್ಟಿದ್ರಿ?
ಇದು ಈಗ ಅದ್ರದ್ದು ಆಯಸ್ಸು ಮುಗ್ದಿದೆ, ಅದು ಸತ್ತೋಯ್ತು.
ಹ್ಮ್ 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 ಹ್ಮ್
ಆದ್ರೆ ಅದಕ್ಕೆ ಎಷ್ಟು ಮರಿನ ಬಿಟ್ಟಿದೆ ನೋಡಿ.
ಓಹೋ ಹೋ ಕಡಿಮೆ ಅಂದ್ರೆ ಒಂದು 10 ಮರಿ ಮರಿ ಇರ್ಬೋದು ಅದರಲ್ಲಿ.
1 2 3 4 5 6 7 8 9 10 ಮರಿ ಇದೆ. 10 ಮರಿ.
ಓಹೋ, 10 ಮರಿ.
ಮತ್ತೆ ಎಂತ ನಾ ಇದಕ್ಕೆ ಎಂತ ಕಾಳಜಿ ಮಾಡಿಲ್ರಿ, ಏನು ಕಾಳಜಿ ಇಲ್ಲ.
ಹ್ಮ್
ತಂದೆ ಇದು ನಾಟಿ ಪದ್ಧತಿ ಅವ್ರು ಹೇಳ್ಕೊಟ್ಟಿದ್ರು, ಅದೇ ತರ ನಾಟಿನ ಮಾಡಿ ಅದಕ್ಕೆ ಇನ್ನೂರು ಅದು ಹೇಳ್ತೇನೆ.
ಹ್ಮ್ ಹ್ಮ್ ಯಾವ ರೀತಿ?
ಅದಕ್ಕೆ ಗೊಬ್ಬರ ಕೂಡ ಹಾಕಿಲ್ಲ.
ಹ್ಮ್
ನಂತರ ನಾಟಿ ಮಾಡಾದ್ಮೇಲೆ ಇದಕ್ಕೆ ನಾನು ಈಗ ಬಂದ ನಾನು ಕಳೆ ತೆಗ್ದೇನೆ ಮಳೆಗಾಲದಲ್ಲಿ, ಈಗ ಬಂದು ಸ್ವಚ್ಛ ಮಾಡಿದ್ದು ನಾನೀಗ.
ಹ್ಮ್ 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 ಹೌದಾ?
ಹಾ, ಅದು ಇದಕ್ಕೆ ಸ್ವಲ್ಪ ಮಣ್ಣು ಏರ್ಸ್ಕೊಡ್ಬೇಕಿತ್ತು.
ಹಾಂ.
ಈಗ ನಾನು ಸ್ವಲ್ಪ ಗೊಬ್ಬರ ಹಾಕಿ ಮಣ್ಣು ಏರ್ಸ್ಕೊಡ್ಬೇಕಿತ್ತು, ಕೊಡ್ಲಿಲ್ಲ ನಾನು. ನೋಡಿ ಬೇರೆ ಹೆಂಗೆ ಬಿಡ್ತದೆ ನೋಡಿ, ಇದು ಇಲ್ಲಿ ತಗೊಂಬಂದೆ ನೋಡಿ ಬೇರೆ ಇದ್ರದ್ದು
ಓಹೋ ಹೋ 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 ತುಂಬ ಮೇಲ್ಗಡೆ ತನಕ ಬಂದ್ಬಿಟ್ಟಿದ್ದಾವೆ ಬೇರೆ ಅಲ್ಲ?
ನೋಡಿದ್ರಾ? ಹಾ, ಆದ್ರೆ ನಾ ಒಂದು ಸ್ವಲ್ಪ ತಪ್ಪು ಮಾಡಿದ್ದೇನೆ ಇದರಲ್ಲಿ.
ಹ್ಮ್ ಹ್ಮ್
ಅದು ನೀವು ವೀಕ್ಷಕರ ಮಾಡಬೇಡಿ. ಇದು ಒಂದು ಸ್ವಲ್ಪ ತೆಗ್ಗಲ್ಲಿ ನಾನು ನಾಟಿ ಮಾಡಿದೆ. ಅದು ತೆಗ್ಗಲ್ಲಿ ಮಾಡಬೇಡಿ ಅಂತ ಹೇಳಿದ್ರು ಅವರು.
ಹ್ಮ್ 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 ಮೇಲ್ಮೇಲೆ ಇರಬೇಕು.
ಸ್ವಲ್ಪ ಎತ್ತರಕ್ಕಿರ್ಬೇಕು ಅದು. ಹಾ, ಅದನ್ನ ಗುಂಡಿ ತೋಡ್ಬೇಕು. ನಾಟಿ ಯಾವ ಥರ ಮಾಡ್ಬೇಕಂತ ಹೇಳಿದ್ರೆ ಇದಕ್ಕೆ ನೋಡಿ, ಒಂದೂರ ಒಂದಿರ ಗುಂಡಿನ ತೋಡ್ಕೊಂಡು ಆಳ ಒಂದೂರಿ ಇಟ್ಕೊಂಡು ಅದರಲ್ಲಿ ನಾವು ಏನು ನಮ್ಮ ದಡ್ಡಿ ಗೊಬ್ಬರ ಇದೆ ಅದನ್ನು ಹಾಕಿ ಸ್ವಲ್ಪ ನಿಮ್ಮ ಇದು ಬೇವಿನ ಹಿಂಡಿ ಅದನ್ನು ಹಾಕಿ ಮಿಕ್ಸ್ ಮಾಡಿ ಅದರಲ್ಲಿ ಹಾಕಿ ಅದ್ರ ಮೇಲೆ ಗಿಡ ಮೇಲೆ ಇಡಬೇಕು.
ಹ್ಞೂ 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 ಓಹೋ ಹ್ಞೂ
ಗಿಡ ಸ್ವಲ್ಪ ಮೇಲಿಟ್ಟು ಅಷ್ಟೇ ಲೆವೆಲ್, ಅದು ಗಿಡದ ಎಷ್ಟಿದೆ ಕಾಂಡ ಎಲ್ಲಿಗಿದೆ ಇದೇ ಲೆವೆಲಿಗೆ ಮಣ್ಣು ಹಾಕಬೇಕು.
ಓಹೋ ಹೋ.
ಹಿಂಗೆ ತೆಗ್ಗಿರಬಾರ್ದು, ಇದಕ್ಕೆ ಲೆವೆಲ್ ಜಾಗದಲ್ಲಿ ಇರಬೇಕು.
ತೆಗ್ ತಗ್ಗು ಮಾಡಬಾರ್ದು, ಲೆವೆಲ್ ಜಾಗದಲ್ಲಿ ನೆಡಬೇಕು.
ಹಾಂ, ಮಾಡಬೇಕು.
ಹಾಂ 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 ಹಾಂ.
ಅದು ನಾಟಿ ಪದ್ಧತಿ.
ಹಾಗಾದರೆ ನಿಮ್ಮ ಪ್ರಕಾರ ಸರ್, ಇದಕ್ಕೆ ನೀವು ಹೇಳ್ತೀರಾ ಟಿಶ್ಯೂ ಸಸ್ಯಗಳಂತ ನೆಡೋದಕ್ಕಿಂತ ಈ ಥರ ಗೆಡ್ಡೆಗಳಂತಂದ್ರೆ ನೆಟ್ಟರೆ ಉತ್ತಮ ಅಂತ ಹೇಳ್ತೀರಾ ನೀವು.
ಹಾಂ ಹಾಂ ಹೌದು.
ಅದಕ್ಕೆ ರೇಟ್ ಯಾವ ರೀತಿ ಇದೆ ಸರ್ ಮತ್ತು ಗಿಡಗಳು ಎಲ್ಲಿ ಸಿಗುತ್ತೆ ಅದು?
ಈಗ ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಏನಿದೆ ಅದು ಕೇರಳದಲ್ಲಿ ಇರುವಂಥದ್ದು.
ಹ್ಞೂ
ಅದು ಈ ಕರ್ನಾಟಕ ನಮ್ಗೆ ಈಗೀಗ ಬಂದಿದೆ.
ಹ್ಞೂ ಹಾಂ
ಈ ಅದನ್ನು ಯಾರು ಬೆಳೆದಿದ್ದಾರೆ ಅನ್ನೋಂಥ ನೋಡಿಕೊಂಡು ಅವ್ರ ಹತ್ರ ಹೋಗಿ ನಾವು ಇಂಥ ಒಂದು ಸಕ್ಕರ್ ಸಸ್ಯ ಅಂತ ಹೇಳ್ತೇವೆ ಇದಕ್ಕೆ, ಸಕ್ಕರ್ಸ್.
ಹ್ಞೂ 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 ಹ್ಞೂ
ಇದಕ್ಕೆ ಒಂದು ಸಣ್ಣ ಮೊಳಕೆಲ್ಲ ಬರ್ತಾ ಇರುತ್ತೆ, ಅದನ್ನು ಕಿತ್ತುಬಿಟ್ಟು ಕೊಡ್ತಾರೆ ಅವರು, ಸಕ್ಕರ್ಸ್ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಇದನ್ನು ತನ್ನ ನಾವು ನಾಟಿ ಮಾಡ್ಕೋಬಹುದು.
ಹಾಂ
ಅದು ಸುಮಾರಾಗಿ ಈಗ ನಮ್ಮ ಕರ್ನಾಟಕದಲ್ಲಿ ಹಾಲಿ ರೇಟು 120ರಿಂದ 150ರವರೆಗೆ ಇದೆ ಒಂದು ಸಸಿಗೆ.
ಹ್ಞೂ ಒಂದು ಸಸಿ ಗೆಡ್ಡೆ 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 ಜೊತೆಗೆ ಬರುತ್ತೆ.
ಒಂದು ಸಕ್ಕರ್ಸಿಗೆ, ಹಾಂ, ಒಂದು ಸಕ್ಕರ್ಸಿಗೆ.
ಹಾಂ ಹ್ಞೂ
ಅದು ಶುಂಠಿ ನೋಡಂಗೆ ಆಗುತ್ತೆ ರೀ, ಇಲ್ಲಿ ಕಾಣ್ತಿದೆಯಲ್ಲ ಶುಂಠಿ ನೋಡಂಗೆ ಆಗುತ್ತೆ.
ಹ್ಞೂ
ಅದಕ್ಕೆ ಒಂದಕ್ಕೆ 120ರಿಂದ 150 ರೂಪಾಯಿ ಇದೆ.
ಹ್ಞೂ
ಹಾಗೆ ನೀವು ಸಾದಾ ಏಲಕ್ಕಿ ಮಾಡ್ತೇನೆ ಅಂದರೆ ಅದು ಉಪಯೋಗ ಇಲ್ಲದ ಕೆಲಸ ಅದು.
ಹ್ಞೂ
ಹಾಗೆ ನಾವು ಅದು ಮಲೆನಾಡು ಬದಿ ಮಾಡ್ಲಿಕ್ಕೆ ಅಡ್ಡಿಲ್ಲ, ನಮ್ಮ ಈ ಬಯಲುಸೀಮೆ ಬದಿಯೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಬಹಳ ಕಡಿಮೆ ಇಳುವರಿ ಇದಕ್ಕೆ.
ಹ್ಞೂ ಹ್ಞೂ ಹೌದಾ?
ಹೌದೌದು.
ಹಾಂ ಹಾಂ.
ಇದಕ್ಕೆ ಈ ಗ್ರೀನ್ ಗೋಲ್ಡ್ ಅಂತ ಏನಿದೆ ಇದು ಬಂದಾಗಿಂದ ಏಲಕ್ಕಿ ಮಾಡೋರಿಗೆ ಟೆನ್ಷನ್ ಇಲ್ಲ,
ಓಹೋ ಹೋ, ಟೆನ್ಷನ್ ಫ್ರೀ ಗ್ರೀನ್ ಗೋಲ್ಡನ್ನು ಹಚ್ಕೊಂಡ್ರೆ.
ಟೆನ್ಷನ್ ಫ್ರೀ. ಅಯ್ಯೋ ಹೌದ್ರಿ ಮರ್ಯಾರೆ, ಟೆನ್ಷನ್ ಫ್ರೀ ಆಗಿ ನಿಮ್ಗೆ ಏನೇ ಒಂದು ಅದ್ರ ಬಗ್ಗೆ ನೀವು ಇದನ್ನೇ ಮಾಡ್ಕೊಳ್ಬ.
ಹಾಂ
ಈಗ ಕೆಲವು ಜನ ಹೆದರ್ತಾರೆ, ನಾವು ಹೊಸದಾಗಿ ಮಾಡಬೇಕು, ಎಂತ ಮಾಡಬೇಕು, ಹೇಗೆ ಮಾಡಬೇಕು, ಹೆದರೋರು ಯಾವತ್ತೂ ಏನೂ ಮಾಡೋದಿಲ್ಲ.
ಹಾಂ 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 ಹೋ ಹೋ.
ಧೈರ್ಯ ಮಾಡ್ಕೊಂಡು ನೀವು ಮಾಡಿ ನೋಡಿ. ಇದು ಒಂಥರ ಗಂಡು ಗಂಡು ಜಾತಿ ರಾಕ್ಷಸರಿ ಇದು.
ಹ್ಞೂ
ನಾನು ಅನ್ಕೊಳ್ಳೋ ಪ್ರಕಾರ ಅಷ್ಟು ಸೂಕ್ಷ್ಮ ಇಲ್ಲ ಇದು, ತುಂಬಾ ಹಿಂಗೆ ಒಗ್ದ್ರು ಆಗುತ್ತೆ ಅದು.
ಹ್ಞೂ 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 ಹ್ಞೂ
ಆದ್ರೆ ನಾವು ಪದ್ಧತಿ ಸರಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಈಗ ನಾವು ಎಷ್ಟು ದೂರಕ್ಕೆ ಮಾಡಿದ್ರೆ ಅಡಿಕೆ ಗಿಡದ ಒಂದು ಗಿಡಕ್ಕೆ 9 9 ಅಡಿ ದೂರ ಇದೆ, ಅದರ ಮಧ್ಯದಲ್ಲಿ ಇನ್ನೊಂದು ಗಡಿ ಹಾಕ್ಬೇಕಿತ್ತು ಅಂತ ಜಾಗ ಒಂದು 9 9 ಅಡಿಗೆ ನಾವು ನಾಟಿ ನಾವು ತೋಟದಲ್ಲಿ ಮಾಡ್ಕೊಂಡ್ರೆ ಈ ಕಡೆ ಅಡಿಕೆನೂ ಬಂತು, ಅಡಿಕೆಗೆ ನಾವು ಕಾಳುಮೆಣಸು ಹಚ್ಕೋಬಹುದು, ಜೊತೆಗೆ ಏಲಕ್ಕಿ ಬಂತು.
ಓಹೋ. ಹ್ಞೂ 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 ಓಹೋ ಹೋ, ಮಿಶ್ರ ಬೆಳೆಯಾಗಿ ಬೆಳಿಬೋದು.
ಮಿಶ್ರ ಬೆಳೆಯಾಗಿ ಬೆಳ್ಕೋಬಹುದು, ಇದು ಪ್ರಧಾನ ಬೆಳೆಯಾಗಿ ಬೆಳ್ಕೋಬಹುದು ನಾವು.
ಹಾಂ ಸರ್, ಇದು ಸಾಮಾನ್ಯವಾಗಿ ಅಡಿಕೆ ತೋಟದಲ್ಲಿ 8ರಿಂದ 9 9 ಅಡಿಗೆ ಒಂದು ಸಸಿ ಇರುತ್ತಲ್ಲ, ಅಡಿಕೆ ಗಿಡ ಇರುತ್ತೆ. ಸೊ ಇದನ್ನು ಅಡಿಕೆ ತೋಟದಲ್ಲಿ ಮಧ್ಯದಲ್ಲಿ ಮಿಶ್ರ ಬೆಳೆಯಾಗಿ ಬೆಳಿಲಿಕ್ಕೆ ಎಷ್ಟೆಷ್ಟು ದೂರದಲ್ಲಿ ಒಂದೊಂದು ಇದು ಏಲಕ್ಕಿ ಸಸಿಗಳನ್ನ ನಾವು ನೆಡಬೇಕಾಗುತ್ತೆ?
ಇಲ್ಲಿ ನೋಡಿ, ಈ ಗಿಡದಿಂದ ಆ ಗಿಡಕ್ಕೆ 9 ಅಡಿ ಇದೆ, ಈ ಗಿಡದಿಂದ ಆ ಹಳೆ ಗಿಡಕ್ಕೆ 9 ಅಡಿ ಇದೆ, ಮಧ್ಯದಲ್ಲಿ ಇಲ್ಲಿ ಗ್ಯಾಪ್ ಇತ್ತು.
ಈ ಗಿಡದಿಂದ? ಹಾಂ ಹಾಂ
ಇಲ್ಲಿ ನಾವು ಅಡಿಕೆ ಸಸಿ ಹಚ್ಚಿದ ಬದಲು ಯಾಲಕ್ಕಿ ಹಚ್ಕೋಬಹುದು.
ಹ್ಞೂ
ನೋಡಿ, ಇದು ಇದೇ ಅಳತೆಗೆ ನಾನು ಇಷ್ಟು ದೂರಕ್ಕೆ ನಾನು ಇಲ್ಲಿ ಯಾಲಕ್ಕಿ ಹಚ್ಚಿದ್ದೇನೆ.
ಹಾಂ ಹಾಂ ಹಾಂ.
ಇಲ್ಲಿ ಮತ್ತೊಂದು ಅಡಿಕೆ ಗಿಡ ಬರುತ್ತೆ, ಮತ್ತೆ ಏಲಕ್ಕಿ ಗಿಡ ಹೀಗೆ.
ಇಲ್ಲಿ ಏಲಕ್ಕಿ ಗಿಡ, ಇಲ್ಲಿ ಒಂದು ಅಡಿಕೆ ಗಿಡ, ಮತ್ತೆ ಇಲ್ಲಿ ಒಂದು ಏಲಕ್ಕಿ ಗಿಡ.
ಒಂದ್ ಎಕರೆಗೆ 650 ಗಿಡ ಅಡಿಕೆ ಕೂರಿಸಿದ್ವಿ ಅಂದ್ರೆ 650 ಏಲಕ್ಕಿ ಗಿಡ ಕೂರ್ತವೆ.
ಆ ಥರ. ಓಹೋ, ಒಂದು ಎಕರೆಯಲ್ಲಿ ಎಷ್ಟು ಅಡಿಕೆ ಗಿಡ ಇರುತ್ತೆ ಅಷ್ಟು ಏಲಕ್ಕಿ ಗಿಡನ ನಾವು ಕೂರಿಸ್ಬೋದು.
ಹಾ, ಕೂರ್ತವೆ. ಹಾ, ಸ್ವಲ್ಪ ಮೈಂಡ್ ಯೂಸ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ.
ಹಾಂ, ಒಂದು ಎಕರೆಯಲ್ಲಿ ಸುಮಾರಾಗಿ 600 ಗಿಡ ಅಷ್ಟು ನಾವು ಕೂರಿಸ್ಬೋದು ಸರ್.
ತುಂಬಾ ಹರಡುತ್ತೆ ಅದು, ಕಡೆಗೆ ನಿಮ್ಗೆ ತೊಂದರೆ ತೆಗ್ದು ಒಗ್ಗಿದ ತೊಂದರೆನಪ್ಪ ಅಂತ ಯೋಚನೆ ಮಾಡ್ತಾ ಆ ಥರ ಬೀಳುತ್ತೆ.
ಓ ಹೌದಾ ಹೌದಾ ಸರ್. ಇವಾಗ ತುಂಬ ಜನರ ಒಂದು ಮೈಂಡಲ್ಲಿ ಒಂದು ಕ್ವಶನ್ ಇರುತ್ತೆ, ಪಾಪ ಅವರಿಗೆ ಮಾಡ್ಲಿಕ್ಕೆ ಮನಸ್ಸಿರುತ್ತೆ, ಆದ್ರೂ ಕೂಡ ಒಂದು ಚಿಕ್ಕ ಭಯ ಇರುತ್ತೆ ಅವರಿಗೆ. ಏನಪ್ಪಾ ಅಂತ ಹೇಳಿದ್ರೆ, ಇದಕ್ಕೆ ಯಾವ್ದಾದ್ರು ಕೀಟಗಳ ಬಾಧೆ ಇದೆಯಾ ಅಥವಾ ಏನಾದರೂ ರೋಗ ಏನಾದರೂ ಉಂಟಾ ಇದಕ್ಕೆ?
ನಾವು ಯಾವುದೇ ಬೆಳೆ ಬೆಳೀಲಿ ಅದಕ್ಕೊಂದು ರೋಗ ಅನ್ನೋದು ಅದೊಂದು ಮೈನಸ್ ಪಾಯಿಂಟ್ ಇದ್ದೇ ಇರುತ್ತೆ.
ಹ್ಞೂ ಹಾಂ
ಅದಕ್ಕೆ ನಾವು ಹೊಂದ್ಕೊಂಡು ಹೋಗುವಂಥ ಒಂದು ಶಕ್ತಿ ನಮ್ಮಲ್ಲಿ ಇರಬೇಕಷ್ಟೆ.
ಹಾಂ
ಈಗ ಇದಕ್ಕೆ ಯಾವ ಆ ಥರ ಏನೋ ರೋಗ ಇಲ್ಲ, ಆದರೆ ಇದಕ್ಕೊಂದು ಹುಳ ಇದು ಒಂದು ಕಾಂಡ ಕೊರೆಯುವಂಥ ಹುಳ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಎಲೆಗಳ ಮಧ್ಯದಲ್ಲಿ ಇಲ್ಲೆಲ್ಲ ಹುಳ ಹೋಗುವಂತ ನೋಡಿ, ಇಲ್ಲಿ ಜೇಡ ಇದೆ ನೋಡಿ, ಹಿಂಗೆ ಇದೇ ಥರ ಬೇರೆ ಹುಳಗಳು ಇಲ್ಲಿ ಅದಕ್ಕೂ ತನ್ನ ಸೇಫಿಗೆ ಬಂದು ಕುಂದಿರ್ತವೆ.
ಹಾಂ
ಅದರ ಮಧ್ಯದಲ್ಲಿ ಅದು ಸ್ವೀಟ್ ಒಂಥರ ಪಲ್ಪ್ ಇದ್ದಂಗೆ ಇರುತ್ತೆ.
ಹ್ಞೂ ಹ್ಞೂ
ಮಳೆ ಹೋಯ್ತು ಬಹುಶಃ. ಆ ಸ್ವೀಟ್ ಪಲ್ಪ್ ಇದ್ದಂಗೆ ಇರುತ್ತೆ, ಅದನ್ನು ತಿನ್ಲಿ ಸಲುವಾಗಿ ಬರ್ತವೆ ಅವು.
ಹ್ಞೂ ಹ್ಞೂ
ಅದಕ್ಕೇನಿಲ್ಲ, ನೀವು ತಿಂಗಳಿಗೊಮ್ಮೆ ಅಥವಾ 1.5 ತಿಂಗಳಿಗೊಮ್ಮೆ ಒಂದ್ಸಲ ಕ್ಲೋರೋ 50 EC, ಕ್ಲೋರೋ 50 ಬೇಡ 20 EC ಅದನ್ನು ಸಿಂಪರಣೆ ಮಾಡಿ.
ಹ್ಞೂ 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 ಹ್ಞೂ
ಮತ್ತು ಕಾಯಿ ಬಂದಾಗ ಮಾಡಬೇಡಿ, ಕಾಯಿ ಬಂದಾಗ ನಾವಾಗಿನ ತೊಂದರೆ ಇರುವುದಿಲ್ಲ.
ಹ್ಞೂ
ಈಗ ಮಳೆಗಾಲದಲ್ಲಿ ಸ್ವಲ್ಪ ಆಗೋದು ಹೆಚ್ಚದು.
ಹಾಂ ಹಾಂ ಹಾಂ
ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಇನ್ನು ಈಗ ನಾನು ಜವಳಗ ಕೊಟ್ಟಿದ್ದೇನೆ, ಈ ಜವಳಗ ಕೊಡಬಾರ್ದು.
ಹ್ಞೂ ಹ್ಞೂ
ಜವಳ ಆದ್ರೆ ನೋಡಿ ಈ ಪರಿಸ್ಥಿತಿ ಆಗುತ್ತೆ.
ಹ್ಞೂ
ಈಗ ನಾನು ತಪ್ಪು ಮಾಡಿದ್ದೇನೆ.
ಇದಕ್ಕೆ ಸ್ವಲ್ಪ ಜವಳಾಗ್ಬಿಡ್ತು ಅಲ್ಲ?
ಇದಕ್ಕೆ ನೀರು ನಿಂತ್ಕೊಂಡು ಜವಳ ಬಿಡ್ತು.
ಹ್ಞೂ
ಜವಳ ಆಗಿದ್ದಕ್ಕೆ ಏನಾಯ್ತು, ಇದು ಏಲಕ್ಕಿ ಹೋಗಿ ಶುಂಠಿ ಆಗಿದೆ.
ಹ್ಞೂ ಏಲಕ್ಕಿ ಹೋಗಿ ಶುಂಠಿ ಗಿಡ ಆಗ್ಬಿಟ್ಟಿದೆ.
ಶುಂಠಿ ಗಿಡ ಆಗ್ಬಿಟ್ಟಿದೆ. ಈ ಥರ ಜವಳ ಆಗ್ಬಾರ್ದು.
ಹಾಂ
ಅದೇ ನಾ ಇದೇ ಕಾಲುವೆ ಬಸಿ ಕಾಲು ಇರಲೇಬೇಕು ತೋಟದಲ್ಲಿ.
ಹಾಂ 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 ಕಾಲುವೆ ಉಂಟು ಪಕ್ಕದಲ್ಲಿ.
ಇದೇ ಬಸಿ ಕಾಲಿಗೆ ನೀರು ಹೋದಂಗೆ ಇದ್ರೆ ಕಾಲುವೆ ಇದೆ, ಅದಕ್ಕೆ ಗುಂಡಿನ ಜಾಸ್ತಿ ಮಾಡಿಬಿಟ್ಟಿದ್ದೇನೆ.
ಹಾಂ ಹ್ಞೂ ಹಾಂ ಹ್ಞೂ
ಇದು ನೀರು ಹೋಗದಂಗೆ ಮಾಡಿದ್ರೆ ಇದು ಮತ್ತೆ ಅದು ಇದಕ್ಕಿಂತ ಜಾಸ್ತಿ ಹೇಳಂಗಾಗ್ತೈತಿ.
ಹಾಗಾದರೆ ಅದಕ್ಕೆ ಜಾಸ್ತಿ ಏನು ಬೇರೆ ಮತ್ತೆ ರೋಗದ ಬಾಧೆ ಇಲ್ಲ ಅಂತ ಹೇಳಿದ್ರಿ ನೀವು. ಯಾವುದು ನೆಲ್ಯಾಣಿ ಗ್ರೀನ್ ಗೋಲ್ಡಿಗೆ ಜಸ್ಟ್ ಒಂದು ಬೋರರ್ ಹುಳು ಒಂದು ಕಂಟ್ರೋಲ್ ಮಾಡಿದರೆ ಮತ್ತೆ ಯಾವುದೋ ಒಂದು ತೊಂದರೆಗಳು ನಮಗೆ ಇದಕ್ಕೆ ಇರೋದಿಲ್ಲ ಸರ್. ಮತ್ತೆ ಒಂದು ಕೆಲವೊಂದು ಜನ ಹೇಳ್ತಾರೆ, ಈ ನಾವು ಏನು ಏಲಕ್ಕಿಯನ್ನು ನೆಟ್ಟಿದ್ರೆ ಅದಕ್ಕೆ ಹಾವುಗಳ ಕಾಟ ಜಾಸ್ತಿ ಅಂತ ಹೇಳ್ತಾರೆ, ಅದು ಹೌದಾ ಸರ್?
ಎಂತ ಸುಳ್ಳೆ ಅದು, ಸುಮ್ಮನೆ ಬೊಕ್ಕಸ್ರಿ ಅದು.
ಹೌದಾ?
ಅದಂತ ಏಲಕ್ಕಿ ಹಾವು ತಿನ್ನ ಬರ್ತದೆ ಅದು.
ಹಾಂ ಹಾಂ ಹಾಂ
ಎಂತ ಮಾಡ್ತಾರೆ ಕೆಲವು ಜನ, ಅದು ಬಹಳ ರೇಟ್ ಅಲ್ಲ ಅದಕ್ಕೆ, ಅದು ಬಂದು ಕತ್ಕೊಂಡು ಹೋಗ್ಬಾರ್ದು, ಹಾವು ಇರ್ತಾವ ತೋಟದಲ್ಲಿ ಅನ್ನೋ ಒಂದು ಹೆದರಿಕೆಗೂ ಮಾಡ್ತಾರೆ ಅಷ್ಟೇ.
ಹ್ಞೂ
ಅದೆಂತ ತಿಂದೆ ಅಂತ ಮಾಡ್ತಾ ಇದ್ರಿ ಅದು? ಅದು ಸುಮ್ಮನೆ ಇವತ್ತು ಇಷ್ಟೋ ಬಿದ್ದು ನಾ ಮನೆ ಬದಿ ಹತ್ಕೊಳ್ತಿದ್ದೆ ಅದು.
ಹಾಗೆ ಸುಳ್ಳು ಸುದ್ದಿ ಅದು. ಹಾಂ, ಮನೆಗೆ ಹತ್ರನೇ ಹಚ್ಕೊಂಡಿದ್ರಿ.
ಮನೆ ಹತ್ರ ಹತ್ಕೊಂಡಿದ್ದೇನೆ. ಆ ಊರಿಗೂ ಕೇಳಿದೆ ನಾನು, ಅದು ಹಂಗೆ ಹೇಳ್ತಾರೆ, ಅದಕ್ಕೆ ಅವರು ನಗರ್ತಾ ಇದ್ರು, ನಾವು ಇಷ್ಟು ವರ್ಷದಿಂದ ಮಾಡ್ಕೊಂತ ಬಂದೇನೆ, ನಾ ಇನ್ನೂರ ನನ್ನ ತೋಟದಲ್ಲಿ ಹಾವು ಕಂಡಿಲ್ಲ ಅಂತ ಹೇಳ್ಕೊಂಡು.
ಹಾಂ ಹಾಂ
ಅದು ಎಂತ, ಅದು ಒಂದು ಏಲಕ್ಕಿ ಹಣ್ಣಾಗ್ತದೆ ನೋಡಿ, ಆ ಹಣ್ಣಾದಾಗ ಅದು ಬಹಳ ಸ್ವೀಟ್ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಅದನ್ನ ತಿನ್ಲಿಕ್ಕೆ ಆ ಈ ನವಿಲು ಬರ್ತವೆ, ಅಳಿಲು ಬರ್ತವೆ, ಇಲಿಗಳು ಬರ್ತವೆ, ಕೋತಿಕಟ ಬರ್ತದೆ.
ಹಾಂ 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 ಹಾಂ
ಅವು ಬೇಕಾದ್ರೆ ಸ್ವಲ್ಪ ಅದ್ರದ್ದು ಒಂದು ಕಾಟ ಉಂಟು ಹಣ್ಣಾದಾಗ.
ಹಾಂ ಹಾಂ.
ಅದನ್ನೆಲ್ಲರೂ ತಿನ್ಲಿಕ್ಕೆ ಅಕಸ್ಮಾತ್ ಒಂದೊಂದು ಹಾವಿಗೂ ಬಂದ್ರೆ ಅದನ್ನ ದೊಡ್ಡ ಜನರು ಇದು ಇಶ್ಯೂ ಮಾಡಿರ್ತಾರೆ. ಈಗ ಹುತ್ತದಲ್ಲಿ ಹುತ್ತ ಹಾವಿನ ಮನೆ ಅಂತ ಹೇಳುದಿಲ್ಲ, ಅದೇ ತರ ಅದು.
ಹ್ಞೂ ಹ್ಞೂ ಹ್ಞೂ. ಆ ಥರ, ಹೌದು ಹೌದು. ಸರ್, ಇದಕ್ಕೆ ಮತ್ತೆ ತುಂಬ ಜನರು ಇದನ್ನು ಮಾಡ್ತಾರೆ, ಇಷ್ಟೆಲ್ಲ ಬಂಡವಾಳ ಹಾಕೊಂಡು ಮಾಡ್ತಾರೆ. ಮಾಡಿದ್ರು ಕೂಡ ಅವ್ರ ತಲೆಯಲ್ಲಿ ಒಂದು ಭಯ ಹುಟ್ಕೊಂಡಿರುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ ಮಾರ್ಕೆಟ್ ಬಗ್ಗೆ, ಮಾರ್ಕೆಟ್ ಇದೆಯೋ ಇಲ್ಲವೋ ಅಂತ ಒಂದು ಭಯ ಇರುತ್ತೆ. ಸರ್, ಇದಕ್ಕೆ ಮಾರ್ಕೆಟ್ ಹೇಗಿದೆ ಸರ್? ಇದಕ್ಕೆ ಮಾರ್ಕೆಟ್ ಇದೆ ಇದಕ್ಕೆ ಒಳ್ಳೇದು?
ಏನ್ ಮಾತಾಡ್ತೀರಿ ನೀವು?
ಹ್ಞೂ
ಮಾರ್ಕೆಟ್ ಇಲ್ಲದೆ ಯಾರು ಬೆಳಿತಾರೆ? ಅದು ಮಾರ್ಕೆಟ್ ಇದ್ದಿದ್ದಕ್ಕೆ ಅದು ಇಷ್ಟೆಲ್ಲ ಡಿಮ್ಯಾಂಡ್.
ಹ್ಞೂ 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 ಹ್ಞೂ
ಕೈಯಾಗ ಬಂಗಾರ ಇಟ್ಕೊಂಡು, ನೀವು ಕೈಯಾಗ ಬಂಗಾರ ಇಟ್ಕೊಂಡಿರಿ, ಅದು ಯಾರು ಯಾರು ಕೇಳಿದಿಲ್ಲ ನಿಮ್ಗೆ?
ಹ್ಞೂ ಹ್ಞೂ ಹ್ಞೂ
ಎಲ್ರು ಬಂದು ಹೋಗೋರು ಕೇಳ್ತಾರೆ.
ಹ್ಞೂ
ಅದೇ ತರ ಇದಕ್ಕೆ ನಿಮ್ಮ ಹತ್ರ ಯಾಲಕ್ಕಿ ಇದೆ ಅಂದ್ರೆ ನಿಮ್ಮ ಮನೆ ಮನೆಗೆ ಬರ್ತಾರೆ, ಗೊತ್ತಾತಾ?
ಹ್ಞೂ ಹ್ಞೂ ಹ್ಞೂ. ಓ, ಮಾರ್ಕೆಟ್ ಇದೆ ಅದಕ್ಕೆ.
ಮನೆ ಮನೆಗೆ ಯಾಲಕ್ಕಿ ಇದೆಯಾ, ದಾಲ್ಚಿನ್ನಿ ಇದೆಯಾ ಅಂತ ಕೇಳೋ ಸ್ಪೈಸಸ್ ಅಷ್ಟು ಡಿಮ್ಯಾಂಡ್ ಇದೆ.
ಹಾಂ ಹಾಂ ಹಾಂ. ಅಂದರೆ ಅಷ್ಟು ಚೆನ್ನಾಗಿ ಮಾರ್ಕೆಟ್ ಇದೆ ಅದಕ್ಕೆ.
ತುಂಬಾ ನಮ್ಮ ಈ ಸಾಂಬಾರ್ ಮಂಡಳಿನೇ ಇದಾವೆ ಒಂದು ಜಿಲ್ಲೆಗಳಲ್ಲಿ ಒಂದೊಂದು. ಈಗ ಹೆಂಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಹೆಂಗೆ ಬೇರೆ ಇದೆ, ಅದಕ್ಕೆ ಈ ಸ್ಪೈಸಸ್ಸಿಗೆ ಬೇರೆ ಒಂದು ಡಿಪಾರ್ಟ್ಮೆಂಟ್ ಇದೆ, ಸ್ಪೈಸ್ ಅಂಡ್ ಬೋರ್ಡ್ಸ್ ಅಂತ ಹೇಳಿ.
ಹ್ಞೂ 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 ಹ್ಞೂ.
ನಮ್ಮ ಮೈಸೂರಲ್ಲಿ ದೊಡ್ಡ ಇದಿದೆ ಅದಕ್ಕೆ.
ಹೌದಾ ಸರ್? <clears throat> ನಿಮಗೆ ಹತ್ತಿರದ ಒಂದು ಮಾರ್ಕೆಟ್ ಯಾವುದಿದೆ ನಿಮಗೆ?
ಹತ್ರ ನಮ್ಮೂರಲ್ಲೇ ಇದೆ ಅಲ್ರಿ, ಬನವಾಸಿಯಲ್ಲಿ ಬೇಕಾದಷ್ಟು ಜನ ಈಗ ಕೇಳ್ತಾ ಬೀಳ್ತಾರೆ, ಏಲಕ್ಕಿ ಉಂಟಾ ನಿಮ್ಮ, ಲವಂಗ ಉಂಟಾ?
ಬನವಾಸಿಯಲ್ಲಿ. ಹ್ಞೂ ಹ್ಞೂ
ಈಗ ನಮ್ಮ ಲವಂಗ ಗಿಡ ಇದೆ, ಎಷ್ಟು ಜನ ಬಂದು ಕೇಳ್ತಾರೆ ಲವಂಗ, ನಾವು ಯಾರಿಗಂತ ಕೊಡೋದು?
ಹ್ಞೂ ಹ್ಞೂ ಹ್ಞೂ
ಸಿರ್ಸಿಯಲ್ಲಿ ದೊಡ್ಡ ಮಾರ್ಕೆಟ್, ಸ್ಪೈಸಸ್ಸಿಗೆ ದೊಡ್ಡ ಮಾರ್ಕೆಟ್ ಸಿರ್ಸಿಯಲ್ಲಿ ಇದೆ.
ಹ್ಞೂ. ಹಾಂ.
ಈ ನಿಮ್ಮ ಅಡಿಕೆ ಮತ್ತೆ ಇದು ಸ್ಪೈಸಸ್ಸಿಗೆ ತುಂಬಾ ದೊಡ್ಡ ಮಾರ್ಕೆಟ್ ಸಿರ್ಸಿಯಲ್ಲಿ.
ಹ್ಞೂ. ಹಾಂ ಹಾಂ
ನಮ್ಮ ಸಿರ್ಸಿ, ಬನವಾಸಿ, ಸಿದ್ದಾಪುರ ಇವೆಲ್ಲ ತುಂಬಾ ಸ್ಪೈಸಿ ಮಾರ್ಕೆಟ್ ಇರುವಂತ ಪ್ಲೇಸಸ್ ಇವು.
ಹಾಂ. ಹೌದಾ? ಹಾಗಾದ್ರೆ ಜನರಿಗೆ ಇದ್ರ ಬೇಜಾರು ಮಾಡುವಂಥ ಅವಶ್ಯಕತೆನೇ ಇಲ್ಲ.
ಬೇಜಾರೆಂತದೆ, ಇವು ನಾಟಿ ಮಾಡ್ಕೊಂಡು ನೋಡಿ ಮನೆ ಮನೆ ಬರ್ತಾರೆ ಜನ, ಅದಕ್ಕೆ ಅಷ್ಟು ಡಿಮ್ಯಾಂಡ್ ಇದೆ ಅದಕ್ಕೆ.
ಓಹೋ ಹೋ. ಹೌದಾ ಸರ್? ಹಾಗಾದರೆ ಒಂದು ಗುಟ್ಟಿನ ಮಾತು ಏನಾದರೂ ಹೇಳಲಿಕ್ಕೆ ಬಯಸ್ತೀರಾ ನೀವು, ಇದು ಏಲಕ್ಕಿ ಕೃಷಿಯನ್ನು ಮಾಡಲಿಕ್ಕೆ ಬಯಸುವವರಿಗೆ?
ಈ ಏಲಕ್ಕಿ ಬೆಳೆಯೋರಿಗೆ ಒಂದು ಗುಟ್ಟಿನ ಮಾತು ಅಂತ ಹೇಳಿದ್ರೆ, ನಿಮ್ಮ ಒಂದು ಮನಸ್ಸಲ್ಲಿರುವಂತ ಒಂದು ಡೌಟ್, ಹೆದರಿಕೆ ಬಿಟ್ಬಿಡಿ, ಜಡೀರಾಗಿ ನೀವು ಇದನ್ನ ಕೃಷಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ನಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂತ ಏನ್ ತಳಿ ಬಂದಿದೆ ಇದನ್ನೇ ಮಾಡಿ.
ಹ್ಞೂ ಹ್ಞೂ
ನಾ ಹೇಳೋದು ಇದು ಬಯಲ್ಸೀಮೆ ಜಾಗದಲ್ಲೂ ಇಳುವರಿ ಕೊಡುವಂತಹ ಒಂದು ತಳಿ ಇದು.
ಹ್ಞೂ
ಹಾಗಾಗಿ ಬೇರೆ ತಳಿಗೆ ಅಷ್ಟು ನಂಗೆ ಅದು ಹಿಡಿಸ್ಲಿಲ್ಲ ಮನಸ್ಸಿಗೆ.
ಹ್ಞೂ ಹ್ಞೂ
ಈ ನಲ್ಯಾಣಿ ಗ್ರೀನ್ ಗೋಲ್ಡ್ ಏನಿದೆ ನಮ್ಮ ಕರ್ನಾಟಕ ಇತ್ತೀಚೆಗೆ ಅಷ್ಟು ಪರಿಚಯ ಆಗಿದೆ ಅದು.
ಹ್ಞೂ
ಮುಂಚೆ ಪರಿಚಯ ಇರ್ತಿದ್ರೆ ಎಷ್ಟೊತ್ತಿಗೆಲ್ಲ ಅಡಿಕೆ ಪಡಿಕೆ ಬಿಟ್ಟು ಈಗ ಅಡಿಕೆಗೆ ಹೆಚ್ಚಿ ಹೇಳ್ದಂಗೆ ಮುಂದೆ ಡಿಮ್ಯಾಂಡ್ ಇಲ್ರಿ.
ಹ್ಞೂ.
ಈಗ ಅಡಿಕೆಯನ್ನು ಮಾಡ್ಕೊಂಡ್ರೆ ಈಗ ಬಯಲ್ಸೀಮೆ ಎಲ್ಲ ಮುಗಿತಾ ಬಂತೆ, ಬಯಲ್ಸೀಮೆ ಮುಗಿಸಿ ಈಗ ಮುಂದೆ ಬೇರೆ ಕಡೆ ಹೋಗ್ತದೆ, ಕರಾವಳಿ ಮುಗಿಸಿ ಮಲೆನಾಡು ಮುಗಿಸಿ ಬಯಲ್ಸೀಮೆ ಮುಗಿದೋಯ್ತೆ ಅಡಿಕೆದು.
<laughs> ಹಾಂ ಹಾಂ ಹಾಂ
ಮುಂದೆ ಮತ್ತೆ ಅದು ಯಾವಾಗ ಧಡಮ್ ಅಂತ ಬಿಡೋಗದ ಮಾರ್ಕೆಟ್ ಗೊತ್ತಿಲ್ಲ.
ಹಾಂ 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 ಹಾಂ.
ಆದರೆ ಸ್ಪೈಸಸ್ ಮಾತ್ರ ಗ್ರೀನ್, ಎವರ್ ಗ್ರೀನ್ ಸ್ಪೈಸ್ ಮಾತ್ರ. ಅದಕ್ಕಾಗಿ ಸ್ಪೈಸಸನ್ನು ಬೆಳೆಸುವಂಥ ಒಂದು ಪ್ರಯತ್ನ ನಮ್ಮ ರೈತರು ಮಾಡಬೇಕು.
ಓಹೋ ಹೋ. ಹೌದು.
ಇದೇ ಗ್ರೀನ್ ಗೋಲ್ಡ್. ಇದು ಇನ್ನು ಏಲಕ್ಕಿ ಅಷ್ಟೇ ಅಂತಲ್ಲ, ನೀವು ಲವಂಗ ಇರ್ಬೋದು, ದಾಲ್ಚಿನ್ನಿ ಆಗಿರ್ಬೋದು, ಇವಕ್ಕೆಲ್ಲ ಹೆಚ್ಚು ಪರಿಶ್ರಮ ಇಲ್ಲ, ಸುಲಭವಾಗಿ ಬೆಳೆಯುವಂತಹ ಬೆಳೆಗಳು ಇದು.
ಹ್ಞೂ ಹ್ಞೂ ಹ್ಞೂ
ತಾನೇ ಹುಟ್ಟುವಂತಹ ಬೆಳೆಗಳು ಇವು. ಈ ದಾಲ್ಚಿನ್ನಿ ಗಿಲ್ಚಿನಿ ಇದೆ ಕಾಡಲ್ಲಿ, ಅಂಥದ್ದು ನೀವು ಕೃಷಿಯನ್ನ ಮಾಡಿಬಿಟ್ರೆ ಅದರಲ್ಲಿ ಎಷ್ಟು ಲಾಭ ಇದೆ, ತುಂಬ ಸಿಕ್ಕಾಪಟ್ಟೆ ಲಾಭ ಇದೆ.
ಹ್ಞೂ ಹ್ಞೂ
ಅದೇ ನಾನೊಂದು ಗುಟ್ಟು ನಾ ಹೇಳ್ತಾರೆ, ಒಂದೇ ಬೆಳೆ ಹಿಂದೆ ಅಡಿಕೆ ಹಿಂದೆ ಬಿದ್ದಿರಬೇಡಿ, ಬೇರೆ ಬೇರೆ ಬೆಳೆಗೆ ನಾ ಬಂದಿದೆ. ಈಗ ಕರ್ನಾಟಕದಲ್ಲಿ ಕಾಶ್ಮೀರ ಇದು ಶಿಮ್ಲಾದ ಆ್ಯಪಲ್ ನಾಟಿ ಮಾಡ್ತಿದ್ದಾರೆ ರೀ. ಹೌದಾ? ಅಂತ ಕಾಲ ಬಂದಿದೆ ಈಗ. ಇದರಲ್ಲಿ ಇದಕ್ಕೆ ಮತ್ತೆ ಮಾರ್ಕೆಟ್ ಕೇಳೋದು ಹೌದಾ? ಅದೇ.
ಹಾಂ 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 ತುಂಬ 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 ಧನ್ಯವಾದಗಳು ಸರ್ ನಿಮ್ಮ ಒಂದು ಮಾಹಿತಿಗೆ.
ಸರಿ ಸರಿ.
ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲರಿಗೂ ಇವತ್ತಿನ ಈ ಒಂದು ಸಂಚಿಕೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನೂವರೆಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೂಡ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.